ಸ್ವಾತಿನ ಅವಳ ತಂದೆ ತಾಯಿ ತುಂಬಾ ಮುದ್ದಿಂದ ಬೆಳೆಸಿರ್ತಾರೆ. ಅವಳ ತಂದೆ ತಾಯಿ ಅವಳನ್ನ ಎಲ್ಲೂ ಕಳ್ಸೋಕೆ ಇಷ್ಟಪಡ್ತಾ ಇರಲ್ಲ. ಯಾವಾಗ್ಲೂ ಅವಳು ತಮ್ಮ ಕಣ್ಮುಂದೆ ಇರಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಯಾವ ಲೆವೆಲ್ಗೆ ಅಂದ್ರೆ ಅವರಿಗೆ ಮಗಳನ್ನ ಕಾಲೇಜಿಗೆ ಕಳ್ಸೋಕ್ಕೂ ಇಷ್ಟ ಇರಲ್ಲ. ಆನ್ಲೈನಲ್ಲೇ ಎಲ್ಲ ಮುಗಿಸ್ಲಿ ಅಂತ ಅವ್ರ ಮನ್ಸಲ್ಲಿರುತ್ತೆ. ಆದ್ರೆ ಸ್ವಾತಿ ಅಣ್ಣ ಅವಳು ಕಾಲೇಜಿಗೆ ಹೋಗೇ ಓದ್ಲಿ, ಅದರಿಂದಾನೇ ಅವಳಿಗೆ ಒಳ್ಳೇದು ಅಂತ ಅವಳ ತಂದೆ ತಾಯಿಗೆ ಅರ್ಥ ಮಾಡಿಸ್ತಾನೆ.
ಅಪ್ಪ ಅಮ್ಮ, ಮಗಳು ಕಾಲೇಜಿಗೆ ಹೋಗೋದು ಬೇಡ, ಮನೇಲೇ ಇದ್ಕೊಂಡು ಓದ್ಲಿ ಅಂತೀರಲ್ಲ, ಅವಳು ಹೊರಗಡೆ ಹೋಗಿ ಎಲ್ಲ ಕಲಿಯೋದು ಯಾವಾಗ, ತಿಳ್ಕೊಳ್ಳೋದು ಯಾವಾಗ? ಅವಳು ಈ ಥರ ಯಾವಾಗಲೂ ಮನೇಲೇ ಇದ್ರೆ ಅವಳು ಏನು ಕಲಿತಾಳೆ? ನೀವೇ ಯೋಚನೆ ಮಾಡಿ. ಇದರಿಂದ ಅವಳಿಗೆ ತೊಂದರೆ ಆಗುತ್ತಪ್ಪ. ಅವಳು ಕಾಲೇಜಿಗೆ ಹೋಗಿನೇ ಓದ್ಲಿ, ಅವಳಿಗೆ ಕಾಲೇಜಿಗೆ ಹೋಗೋಕೆ ಬಿಡಿ.
ಆಯ್ತಪ್ಪ, ನೀನು ಇಷ್ಟು ಹೇಳ್ತಾ ಇದೀಯ ಅಂದಮೇಲೆ ಸರಿ ಬಿಡು, ಅವಳು ಕಾಲೇಜಿಗೆ ಹೋಗಿನೇ ಓದ್ಲಿ.
ಕೊನೆಗೂ ತಂದೆ ತಾಯಿ ಸ್ವಾತಿನ ಕಾಲೇಜಿಗೆ ಕಳ್ಸಕ್ಕೆ ಒಪ್ಕೋತಾರೆ. ಸ್ವಲ್ಪ ಸಮಯದಲ್ಲೇ ಸ್ವಾತಿ ಕಾಲೇಜ್ ಕೂಡ ಕಂಪ್ಲೀಟ್ ಆಗುತ್ತೆ. ಅಂತೂ ಇಂತೂ ನಮ್ಮ ಸ್ವಾತಿ ಕಾಲೇಜ್ ಮುಗೀತು. ಇನ್ಮೇಲಾದ್ರೂ ಅವಳಿಗೊಂದು ಒಳ್ಳೆ ಸಂಬಂಧ ಹುಡ್ಕೋಕ್ ಶುರು ಮಾಡ್ಬೇಕ್ರಿ.
ಹ್ಮ್ ಮದುವೆ ಅಂತೂ ಮಾಡ್ಲೇಬೇಕಲ್ಲ. ಮದುವೆ ಆದ್ಮೇಲಾದ್ರೂ ಅವಳು ಮನೆಯಿಂದ ಆಚೆ ಹೋಗ್ಲೇಬೇಕು. ಎಷ್ಟು ವರ್ಷ ಅಂತ ಮನೇಲೇ ಇಟ್ಕೊಳಕ್ಕಾಗುತ್ತೆ?
ಹೌದಪ್ಪ, ನಮ್ಮ ಸ್ವಾತಿ ಮದುವೆ ವಯಸ್ಸಿಗೆ ಬಂದ್ಲು. ಈಗಲಾದರೂ ಅವಳನ್ನ ಒಬ್ಳೆ ಹೊರಗಡೆ ಓಡಾಡೋದು, ಒಬ್ಳೆ ಇರೋದನ್ನ ಅಭ್ಯಾಸ ಮಾಡಿಸಿ. ಹಾಗೆ ನೀವು ಅಷ್ಟೇ ಅವಳನ್ನ ಬಿಟ್ಟಿರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಮುಂದೆ ಅವಳಿಗೂ ಗಂಡನ ಮನೆಗೆ ಹೋದ್ಮೇಲೆ ತುಂಬ ಕಷ್ಟ ಆಗುತ್ತೆ. ಬರೀ ಅವಳಿಗಷ್ಟೇ ಅಲ್ಲ, ನಿಮಗೂ ತುಂಬ ಕಷ್ಟ ಆಗುತ್ತೆ.
ನಾನು ಇದಕ್ಕೆ ಒಂದು ಒಳ್ಳೆ ಉಪಾಯ ಮಾಡಿದ್ದೀನಿ.
ಏನಪ್ಪ ಅದು?
ಮದುವೆಗೂ ಮೊದ್ಲೇನೆ ಗಂಡಿನ ಮನೆಯವ್ರ ಹತ್ರ ಒಂದು ಷರತ್ ಹಾಕ್ಬಿಡ್ತೀನಿ. ಅವರು ಆ ಷರತ್ತಿಗೆ ಒಪ್ಕೊಂಡ್ರೆ ಮಾತ್ರ ಮದುವೆ.
ಏನು ಷರತ್ ಹಾಕ್ತೀರಾ? ಏನಪ್ಪ ಅದು?
ಹೇಗೂ ಇದೇ ಊರಲ್ಲೇ ಇರೋ ಹುಡುಗನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ. ಇನ್ನು ಷರತ್ತು ಏನಂದ್ರೆ, ಏನೇ ಪರಿಸ್ಥಿತಿ ಇದ್ರೂ ಪ್ರತಿದಿನ ನಮ್ಮ ಮಗಳು ಇಲ್ಲಿಗೆ ಬಂದು ಹೋಗ್ಬೇಕು. ಅದಕ್ಕೆ ಅವರು ಒಪ್ಕೋಬೇಕು. ಹಾಗಾದ್ರೆ ಮಾತ್ರ ಮದುವೆ.
ಇದೆಂಥ ಷರತ್ತಪ್ಪ? ಈ ಥರ ಎಲ್ಲಾದರೂ ನಡೆಯಕ್ಕೆ ಸಾಧ್ಯನಾ?
ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ. ನಾನು ಈ ಷರತ್ತಿಗೆ ಒಪ್ಕೊಂಡವ್ರ ಮನೆಗೆ ಮಾತ್ರ ನಾನು ನನ್ನ ಮಗಳನ್ನ ಸೊಸೆಯಾಗಿ ಕಳಿಸೋದು.
ಹೀಗೆ ಸ್ವಲ್ಪ ಸಮಯ ಕಳೆಯುತ್ತೆ. ಸ್ವಲ್ಪ ಸಮಯದಲ್ಲೇ ಸ್ವಾತಿಗೆ ಒಂದು ಒಳ್ಳೆ ಸಂಬಂಧ ಕೂಡ ಬರುತ್ತೆ. ಅಷ್ಟೇ ಅಲ್ಲ, ಹುಡ್ಗನ್ ಮನೆಯವರು ಸ್ವಾತಿ ಮನೆಯವರ ಷರತ್ತಿಗೂ ಒಪ್ಕೊಳ್ತಾರೆ. ಸ್ವಲ್ಪ ಸಮಯದಲ್ಲೇ ಸ್ವಾತಿ ಮದುವೆನೂ ಆಗುತ್ತೆ. ಸ್ವಾತಿ ಗಂಡ ಕಿರಣ್ಗೂ ಸ್ವಾತಿ ದಿನಾ ತನ್ನ ತವ್ರ ಮನೆಗೆ ಹೋಗಿ ಬರೋದ್ರಿಂದ ಯಾವುದೇ ಸಮಸ್ಯೆನೂ ಇರೋದಿಲ್ಲ. ಹಾಗಾಗಿ ಸ್ವಾತಿ ದಿನಾ ಸಂಜೆ ತನ್ನ ತವ್ರ ಮನೆಗೆ ಹೋಗ್ತಿರ್ತಾಳೆ. ಸಂಜೆ ನಂತರ ಇಲ್ಲ ಅಂದ್ರೆ ಬೆಳಗ್ಗೆ ವಾಪಸ್ ಗಂಡನ ಮನೆಗೆ ಬರ್ತಿರ್ತಾಳೆ. ಮದುವೆ ಆಗಿ ಸ್ವಲ್ಪ ಸಮಯದ ನಂತರ ಒಂದಿನ.
ಸ್ವಾತಿ, ಇವತ್ತು ನಮ್ಮಕ್ಕ ತುಂಬ ಸಮಯ ಆದಮೇಲೆ ಮನೆಗೆ ಊಟಕ್ಕೆ ಬರ್ತಾ ಇದ್ದಾಳೆ. ಹಾಗಾಗಿ ಇವತ್ತು ಒಂದಿನ ನೀನು ಸಾಯಂಕಾಲ ನಿನ್ನ ತವ್ರ ಮನೆಗೆ ಹೋಗಬೇಡ.
ಅರೆ, ಇದು ಒಳ್ಳೆ ಕತೆ ಆಯ್ತಲ್ಲ. ನಿಮ್ಮ ಅಕ್ಕ ಬಂದ್ರೆ ನಾನು ಯಾಕೆ ನನ್ನ ತವ್ರ ಮನೆಗೆ ಹೋಗ್ಬಾರ್ದು? ಮದ್ವೆಗೂ ಮೊದ್ಲೇ ಮಾತಾಗಿದ್ದು ಮರ್ತ್ಬಿಟ್ರ? ಏನೇ ಕಾರಣ ಇದ್ರೂ ನಾನು ದಿನ ನನ್ನ ತವ್ರ ಮನೆಗೆ ಹೋಗೇ ಹೋಗ್ತೀನಿ.
ಮದುವೆಗೂ ಮೊದಲು ಮಾತಾಗಿರೋದು ನನಗೆ ನೆನಪಿದೆ, ಆದರೆ ನಾನು ಕೇಳ್ತಾ ಇರೋದು ಇವತ್ತು ಒಂದೇ ಒಂದು ದಿನದ ಮಟ್ಟಿಗೆ. ಅದು ಯಾಕಂದರೆ ತುಂಬ ದಿನ ಆದಮೇಲೆ ನಮ್ಮ ಅಕ್ಕ ಮನೆಗೆ ಬರ್ತಾ ಇದ್ದಾಳೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ಬೆಕ್ಕಾಗಿದ್ದಾಗ್ಲಿ ನಾನು ನನ್ನ ತವ್ರ ಮನೆಗೆ ಹೋಗೇ ಹೋಗ್ತೀನಿ. ಗಂಡನ ಜೊತೆ ಜಗಳ ಮಾಡಿ ಹಠ ಮಾಡ್ಕೊಂಡು ಕೊನೆಗೂ ಸ್ವಾತಿ ತವ್ರ ಮನೆಗೆ ಹೋಗ್ತಾಳೆ.
ಓಹೋ, ಅಳಿಯಂದ್ರು ಹೀಗೆಲ್ಲ ಮಾತಾಡಿದ್ರ? ಇದ್ಯಾಕೋ ನನಗೆ ಸರಿಗ ಅನಿಸ್ತಿಲ್ಲಪ್ಪ.
ಅಪ್ಪ, ಅವ್ರು ಮಾತಾಡಿರೋದ್ರಲ್ಲಿ ತಪ್ಪೇನಿದೆ? ಸರಿಯಾಗೇ ಇದೆ ತಾನೆ? ಮನೆಗೆ ಇವಳು ನಾದ್ನಿ ಬರ್ತಾ ಇದ್ದಾರೆ ಅಂದಮೇಲೆ ಇವಳಲ್ಲಿ ಇರಬೇಕಿತ್ತು ತಾನೆ?
ಹ್ಮ್ ಅಣ್ಣ, ನೀನ್ ಯಾಕೆ ಹೀಗೆ ಮಾತಾಡ್ತಾ ಇದೀಯ ಅಂತ ನನಗೆ ಗೊತ್ತು. ನಿನಗೆ ನಾನು ಇಲ್ಲಿಗೆ ಬಂದು ಹೋಗೋದು ಇಷ್ಟ ಇಲ್ಲ, ಅದಕ್ಕೆ ಹೀಗೆ ಮಾತಾಡ್ತಾ ಇದ್ಯಾ.
ಸ್ವಾತಿ, ನಾನು ಹಾಗೆ ಹೇಳ್ತಾ ಇಲ್ಲ. ನಾನು ಏನು ಹೇಳ್ತಿದ್ದೀನಿ ಅಂತ ಸ್ವಲ್ಪ ಅರ್ಥ ಮಾಡ್ಕೊ. ನೀನೀಗ ಮದುವೆ ಆಗಿರೋ ಹುಡುಗಿ, ಗಂಡನ ಮನೇಲೂ ನಿನಗೆ ನಿಂದೇ ಆದ ಕರ್ತವ್ಯಗಳಿರುತ್ತೆ ತಾನೆ, ಅದನ್ನು ಅರ್ಥ ಮಾಡ್ಕೊಳ್ಳೆ.
ಅಯ್ಯೋ, ಈ ವಿಷಯನ ಇಲ್ಲಿಗೆ ಬಿಡ್ತೀರಾ? ನಡೀರಿ, ಮೊದಲು ಎಲ್ಲರೂ ಊಟ ಮಾಡೋಣ. ಸ್ವಾತಿ, ನೀನ್ ಬಾಮ್ಮ, ನೀನು ವಾಪಸ್ ನಿಮ್ಮ ಮನೆಗೆ ಬೇರೆ ಹೋಗ್ಬೇಕು, ಆಮೇಲೆ ನಿನಗೆ ತಡ ಆಗ್ಬಿಡತ್ತೆ. ಇಲ್ಲಮ್ಮ, ನಾನು ಈಗ ಹೋಗಲ್ಲ, ನಾನು ಬೆಳಗ್ಗೆನೆ ಹೋಗ್ತೀನಿ. ನಾನು ಈಗೇನಾದ್ರೂ ಹೋದ್ರೆ ಅಲ್ಲಿ ನನ್ನ ಗಂಡನ ಅಕ್ಕ ಬಂದಿರ್ತಾರೆ, ಅವ್ರ ಚಾಕ್ರಿ ಎಲ್ಲ ಮಾಡ್ಬೇಕಾಗತ್ತೆ.
ಆಯ್ತು ಮಗಳೇ, ನಿನಗೆ ಹೇಗಿಷ್ಟನೋ ಹಾಗೆ ಮಾಡು, ನೀನ್ ಬೆಳಗ್ಗೆನೆ ಹೋಗಂತೆ.
ರಾತ್ರಿ ಎಲ್ಲರೂ ಊಟ ಮಾಡಿ ಮಲ್ಕೊಳ್ತಾರೆ. ಬೆಳಗ್ಗೆ ಸ್ವಾತಿಯ ಅಣ್ಣನ ಹೆಂಡತಿ ಸುಮಾ ಎಲ್ಲರಿಗೂ ತಿಂಡಿ ರೆಡಿ ಮಾಡ್ತಾಳೆ. ಇದು ಏನದ್ಕೆ ಇದು ಚಪಾತಿ ಮಾಡಿದೀರಾ? ಬೆಳಗ್ಗೆ ಬೆಳಗ್ಗೆ ಚಪಾತಿ ಪಲ್ಯ ತಿನ್ನೋ ಅಭ್ಯಾಸನೇ ನನಗಿಲ್ಲ. ನನ್ಗಿದ್ ಬೇಡ ಅದಕ್ಕೆ, ನನಗೀಗ ನೂಡಲ್ಸ್ ತಿನ್ಬೇಕನ್ನಿಸ್ತಿದೆ, ನಂಗೆ ನೂಡಲ್ಸ್ ಮಾಡ್ಕೊಡಿ. ಏನು ಈಗ ನೂಡಲ್ಸ್ ಮಾಡ್ಬೇಕಾ? ಎಲ್ರಿಗೋಸ್ಕರ ಚಪಾತಿ ಪಲ್ಯ ಮಾಡಿಟ್ಟಾಗ ಹೋಗಿದೆ ಸ್ವಾತಿ. ತಿಂಡಿ ಮಾಡ ಆಗ ಹೋಗಿದೆ ಅಂದ್ರೆ ಇನ್ನೊಂದು ತಿಂಡಿ ಮಾಡಬಾರ್ದು ಅಂತನಾ? ಏನಾಗಲ್ಲ ಹೋಗಿ ಅದಕ್ಕೆ. ಅದರಲ್ಲೂ ನೂಡಲ್ಸ್ ಮಾಡೋಕ್ಕೆ ಎಷ್ಟು ಹೊತ್ತು ಬೇಕು? ಐದು ನಿಮಿಷದಲ್ಲಿ ರೆಡಿ ಆಗಿ ಹೋಗುತ್ತೆ. ಹ್ಮ್ ಸರಿ. ಸುಮಾ ಎಲ್ಲ ಕೆಲಸನೂ ಬಿಟ್ಟು ಮತ್ತೆ ಹೋಗಿ ಸ್ವಾತಿಗೋಸ್ಕರ ನೂಡಲ್ಸ್ ರೆಡಿ ಮಾಡ್ತಾಳೆ. ಅದಕ್ಕೆ ನಾನಿವತ್ತು ಮಧ್ಯಾಹ್ನ ಒಂದು ಎರಡು ಮೂರು ಗಂಟೆ ಅಷ್ಟೊತ್ತಿಗೆ ವಾಪಸ್ ನಮ್ಮ ಮನೆಗೆ ಹೋಗ್ತೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಎಲ್ರಿಗೋಸ್ಕರ ರಾತ್ರಿ ಊಟಕ್ಕೆ ಒಳ್ಳೆ ಅಡುಗೆ ರೆಡಿ ಮಾಡಿಕೊಟ್ಬಿಡಿ. ಏನು ಮತ್ತೆ ಮನೆಯವರೆಲ್ಲರಿಗೋಸ್ಕರ ಅಡುಗೆ ರೆಡಿ ಮಾಡಿಕೊಡ್ಬೇಕಾ? ಹಾ ಹೌದದ್ಕೆ, ಅದ್ರಲ್ಲಿ ಅಷ್ಟೊಂದು ಗಾಬರಿ ಆಗೋಂಥದ್ದೇನಿದೆ? ಸುಮಾ ಏನು ಮಾತಾಡದೆ ನಾದ್ನಿ ಗಂಡನ ಮನೆಯವರಿಗೋಸ್ಕರ ರಾತ್ರಿ ಊಟಕ್ಕೆ ಅಡುಗೆ ರೆಡಿ ಮಾಡ್ಕೊಡ್ತಾಳೆ. ಅಡುಗೆ ಎಲ್ಲ ತಗೊಂಡು ಸ್ವಾತಿ ಮಧ್ಯಾಹ್ನದ ನಂತರ ಗಂಡನ ಮನೆಗೆ ಹೋಗ್ತಾಳೆ. ರೀ, ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ನಿಮ್ಮ ತಂಗಿ ಸ್ವಾತಿ ದಿನಾ ಇಲ್ಲಿಗೆ ಬಂದು ಹೋಗೋದ್ರಿಂದ ನನಗಂತೂ ತುಂಬಾ ಕಷ್ಟ ಆಗ್ತಾ ಇದೆ. ಆ ಕಡೆಯಿಂದ ಕಡ್ಡಿ ಎತ್ತಿ ಈ ಕಡೆ ಇಡಲ್ಲ, ಅದ್ರ ಮೇಲೆ ಏನ್ ಮಾಡಿರ್ತೀವೋ ಅದನ್ನ ತಿನ್ನೋದು ಇಲ್ಲ, ಅದನ್ನ ಬಿಟ್ಟು ಬೇರೆನೇ ಕೇಳ್ತಾಳೆ. ಇವತ್ತಂತೂ ಮೊದಲೇ ನನಗೆ ಅಡಿಗೆ ಮಾಡಿ ಮಾಡಿ ಸಾಕಾಗಿತ್ತು, ಅದ್ರ ಮೇಲೆ ಅವ್ರ ಮನೆಯವರಿಗೋಸ್ಕರ ರಾತ್ರಿ ಅಡುಗೆನೂ ನನ್ನ ಹತ್ರನೇ ಮಾಡಿಸ್ಕೊಂಡು ತಗೊಂಡು ಹೋಗಿದ್ದಾಳೆ. ನನ್ಗಂತೂ ಸಾಕಾಗಿ ಹೋಗುತ್ತೆ, ಏನು ಹೇಳೋ ಹಾಗಿಲ್ಲ ಬಿಡೋ ಹಾಗಿಲ್ಲ, ಆ ಥರ ಆಗೋಗಿದೆ.
ಇದರಲ್ಲಿ ನಾನು ತಪ್ಪು ತಿಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ ಸುಮಾ, ನನಗೂ ಎಲ್ಲ ಅರ್ಥ ಆಗುತ್ತೆ.
ಅವಳು ದಿನ ಈ ಥರ ಬಂದು ಹೋಗೋದು ನನಗೂ ಸರಿ ಕಾಣಿಸ್ತಾ ಇಲ್ಲ. ಅವಳಿಗೆ ಹೇಗೆ ಇದನ್ನೆಲ್ಲ ಅರ್ಥ ಮಾಡಿಸ್ಬೇಕು ಒಂದು ಅರ್ಥ ಆಗ್ತಾ ಇಲ್ಲ ನೋಡು.
ಸ್ವಾತಿ ಗಂಡನ ಮನೆಗೆ ಬಂದು ತಲುಪ್ತಾಳೆ.
ಅಲ್ಲ ಸ್ವಾತಿ, ನೀನು ನಿನ್ನೆ ನಿಮ್ಮ ಮನೆಗೆ ವಾಪಸ್ ಬರ್ತೀನಿ ಅಂತ ಹೋದವಳು ನಿನ್ನೆ ರಾತ್ರಿ ಆದರೂ ಬರಲಿಲ್ಲ, ಬೆಳಗ್ಗೆನೂ ಬರಲಿಲ್ಲ, ಮಧ್ಯಾಹ್ನ ಮೇಲೆ ಹತ್ರ ಹತ್ರ ಇವತ್ತು ಸಂಜೆ ಬರ್ತಾ ಇದೆಯಾ? ಅಕ್ಕ ನಿನಗೋಸ್ಕರ ಎಷ್ಟು ವೆಯ್ಟ್ ಮಾಡಿ ಹೋದ್ರು ಗೊತ್ತಾ? ನಿನಗೆ ಯಾಕೆ ಯಾವುದು ಅರ್ಥ ಆಗ್ತಾ ಇಲ್ಲ ಸ್ವಾತಿ? ಈಗ ನೀನು ಮೊದಲು ಪ್ರಿಫರೆನ್ಸ್ ಕೊಡಬೇಕಾಗಿದ್ದು ನಿನ್ನ ಗಂಡನ ಮನೆಗೆ, ಅರ್ಥ ಮಾಡ್ಕೋ.
ಸ್ವಾತಿ ಗಂಡನ ಮಾತಿಗೆ ಏನು ಉತ್ತರ ಕೊಡದೆ ಸೀದಾ ಅಡುಗೆ ಮನೆಗೆ ಹೋಗ್ತಾಳೆ. ಗಂಡನಿಗೆ ಅತ್ತಿಗೆ ಮಾಡ್ಕೊಟ್ಟಿರೋ ಅಡುಗೆನ ಬಡಿಸಿ ಕೊಡ್ತಾಳೆ.
ವಾವ್, ನಿಮ್ಮ ಅತ್ತಿಗೆ ಅಡುಗೆನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಗಮನಿಸಿದ ಹಾಗೆ ನಿಮ್ಮ ಅತ್ತಿಗೆ ತುಂಬ ಒಳ್ಳೆಯವರು. ನೀನು ಅವರಿಂದ ಇದನ್ನೆಲ್ಲ ಕಲ್ತ್ಕೋಬೇಕು ನೋಡು. ನಾದ್ನಿಗೋಸ್ಕರ ಅವ್ರು ಏನೆಲ್ಲ ಮಾಡ್ಕೊಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ, ನೀನು ಹಾಗೆ ಇರಬೇಕಲ್ವಾ?
ಸ್ವಾತಿ ಗಂಡನ ಮಾತನ್ನ ಇಗ್ನೋರ್ ಮಾಡ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಸ್ವಾತಿ ರೆಡಿಯಾಗಿ ಮಾರ್ಕೆಟಿಗೆ ಹೊರಟಿರ್ತಾಳೆ.
ಸ್ವಾತಿ, ಬೆಳಿಗ್ಗೆ ಬೆಳಿಗ್ಗೆನೆ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ಯಾ?
ಇವತ್ತು ನಮ್ಮ ಅಣ್ಣನ ಬರ್ಡೇ, ಅದಕ್ಕೋಸ್ಕರ ಏನಾದರೂ ಶಾಪಿಂಗ್ ಮಾಡಬೇಕಲ್ವಾ, ಅದಕ್ಕೆ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ನೋಡಿ, ಇವತ್ತು ಸಾಯಂಕಾಲ ಅಂತೂ ನಮ್ಮ ಮನೆಗೆ ನಾನು ಹೋಗಲೇಬೇಕು.
ಸ್ವಾತಿ, ನೀನು ಮೊನ್ನೆ ನಿನ್ನ ತವ್ರ ಮನೆಗೆ ಹೋದವಳು ನಿನ್ನೆ ಸಾಯಂಕಾಲದವರೆಗೂ ಅಲ್ಲೇ ಇದ್ದು ಬಂದಿದ್ಯಾ, ಮತ್ತೆ ಇವತ್ತು ಸಾಯಂಕಾಲ ಹೋಗಲೇಬೇಕು ಅಂತ ಇದೆಯಲ್ಲ?
ನಿಮಗೆ ಎಷ್ಟು ಸಲ ಹೇಳಬೇಕು, ಮದುವೆಗೂ ಮೊದಲೇ ಏನೇ ಇದ್ರೂ ನಾನು ದಿನ ನನ್ನ ತವ್ರ ಮನೆಗೆ ಹೋಗೇ ಹೋಗ್ತೀನಿ ಅಂತ ಮಾತಾಗಿಲ್ವಾ? ಅಂಥದ್ರಲ್ಲಿ ಇವತ್ತು ನಮ್ಮ ಅಣ್ಣನ ಬರ್ಡೇ, ಇವತ್ತು ನಾನು ಹೋಗದೆ ಇರ್ತೀನ? ಹೋಗೇ ಹೋಗ್ತೀನಿ. ಸಾಯಂಕಾಲ ಅಲ್ಲ, ಈಗ ಮಾರ್ಕೆಟಿಗೆ ಹೋದವಳು ಹಂಗಿಂದಂಗೆ ನನ್ನ ತವ್ರ ಮನೆಗೆ ಹೋಗ್ತೀನಿ. ಸ್ವಾತಿ ಮಾರ್ಕೆಟಿಂದ ಸೀದಾ ತನ್ನ ತವ್ರ ಮನೆಗೆ ಬರ್ತಾಳೆ.
ಸ್ವಾತಿ, ನೀನು?
ಅಣ್ಣ, ಇವತ್ತಿನ ಬರ್ಡೇ ಅಂದಮೇಲೆ ನಾನು ಬರ್ದೇ ಇರೋಕ್ಕಾಗತ್ತಾ? ಅಣ್ಣ, ಇವತ್ತು ನಾವೆಲ್ಲರೂ ಎಲ್ಲಾದ್ರೂ ಹೊರಗಡೆ ಹೋಗಿ ಬರೋಣ.
ಏನು ಹೊರಗಡೆನಾ? ಅದು ಸ್ವಾತಿ, ನಿಮ್ಮ ಅತ್ತಿಗೆ ಅಮ್ಮ ಮತ್ತು ತಂಗಿ ಬರ್ತಾ ಇದ್ದಾರೆ, ಹಾಗಾಗಿ ಮನೇಲೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅಯ್ಯೋ, ಇದು ಒಳ್ಳೆ ಕತೆ ಆಯ್ತಲ್ಲಣ್ಣ. ನಿನ್ ಹೆಂಡತಿ ಅಮ್ಮ ಮತ್ತೆ ತಂಗಿ ಬರ್ತಾ ಇದ್ದಾರೆ ಅಂದ್ರೆ ನಾನ್ ನಿನಗೆ ತಂಗಿ ಅಲ್ವಾ?
ಅಲ್ಲ ಸ್ವಾತಿ, ಅವ್ರು ನನ್ನನ್ನು ಭೇಟಿಯಾಗೋಕ್ಕೋಸ್ಕರನೇ ಇಲ್ಲಿವರೆಗೂ ಬರ್ತಾ ಇದ್ದಾರೆ. ಹಾಗಿರ್ಬೇಕಿದ್ರೆ ನಾವು ಹೇಗೆ ಹೊರಗಡೆ ಹೋಗೋಕ್ಕಾಗುತ್ತೆ ಹೇಳು?
ಸ್ವಾತಿಗೆ ಕೋಪ ಬಂದ್ಬಿಡುತ್ತೆ. ತಕ್ಷಣ ಸ್ವಾತಿ ತನ್ನ ತಾಯಿ ಹತ್ರ ಹೋಗಿ ತನಗೆ ಅಣ್ಣನ ಬರ್ಡೇನ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಆಸೆ ಇದೆ ಅಂತ ಹೇಳ್ತಾಳೆ. ಓ, ಅಂದ್ರೆ ನಿಮ್ಮಣ್ಣ ಹೊರಗಡೆ ಹೋಗೋದು ಬೇಡ ಅಂತ ಹೇಳ್ತಾ ಇದ್ದಾನಾ? ಹ್ಮ್, ಅವನ ಹೆಂಡತಿ ತಾಯಿ ಮತ್ತೆ ತಂಗಿ ಬರ್ತಾ ಇದ್ದಾರಂತೆ, ಅದಕ್ಕೆ ಅವನು ಹೊರಗಡೆ ಬರಲ್ವಂತೆ. ಇದು ಒಳ್ಳೆ ಕತೆ ಆಯ್ತಲ್ಲ ಅವನ್ದು. ಅವನಿಗೆ ತನ್ನ ಹೆಂಡತಿ ಮನೆಯವ್ರ ಹೆಚ್ಚ, ತನ್ನ ಮನೆಯವ್ರ ಹೆಚ್ಚ? ಇರು ಕೇಳ್ತೀನಿ ಅವನ್ಗೆ. ನೋಡ್ರವಿ, ಸ್ವಾತಿ ಆಸೆ ಪಟ್ಟ ಹಾಗೆ ನಿನ್ ಹುಟ್ಟಿದ ಹಬ್ಬನ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡೋಣ. ಅಲ್ಲ ಕಣೋ, ನಿನಗೆ ನಿನ್ ತಂಗಿ ಹೆಚ್ಚು, ನಿನ್ ಹೆಂಡತಿ ಮನೆಯವ್ರು ಹೆಚ್ಚು? ನೋಡು, ನೀನ್ ಆಗಲ್ಲ ಮಾಡಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಸುಮ್ಮನೆ ನಿನ್ ಹೆಂಡತಿ ಮನೆಯವರಿಗೆ ಇವತ್ತು ಇಲ್ಲಿಗೆ ಬರೋದ್ ಬೇಡ ಅಂತ ಹೇಳ್ಬಿಡು. ರವಿ ತಾಯಿ ಮತ್ತೆ ತಂಗಿಗೆ ಏನೂ ಹೇಳೋಕಾಗದೆ ಇದಕ್ಕೆ ಒಪ್ಕೊಳ್ಳೇಬೇಕಾಗತ್ತೆ. ರವಿ ಬಂದು ಸುಮಾ ಹತ್ರ ಎಲ್ಲ ವಿಷಯನೂ ಹೇಳ್ತಾನೆ. ಇದನ್ನು ಕೇಳಿ ಸುಮಾಗೆ ತುಂಬಾನೇ ಬೇಜಾರಾಗುತ್ತೆ. ಸರಿ ಬಿಡಿ, ಇನ್ನೇನ್ ತಾನೇ ಮಾಡೋಕ್ಕಾಗುತ್ತೆ, ನಾನು ನಮ್ಮಮ್ಮ ಮತ್ತೆ ನನ್ನ ತಂಗಿಗೆ ಫೋನ್ ಮಾಡಿ ಬರೋದು ಬೇಡ ಅಂತ ಹೇಳ್ಬಿಡ್ತೀನಿ. ಸ್ವಾತಿ ಪ್ಲಾನ್ ಪ್ರಕಾರ ಎಲ್ಲರೂ ಹೊರಗಡೆ ಹೋಗಿ ರವಿ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾರೆ. ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಸ್ವಾತಿ ವಾಪಸ್ ತನ್ನ ಗಂಡನ ಮನೆಗೆ ಹೋಗ್ತಾಳೆ. ರೀ, ಹೀಗೆ ಎಲ್ಲಿವರೆಗೂ ನಡೆಯುತ್ತೆ? ಇನ್ನು ಎಷ್ಟು ದಿನ ನಾವು ಇದನ್ನೆಲ್ಲ ಸಹಿಸ್ಕೋಬೇಕು? ನಮ್ಮ ವಿಷಯದಲ್ಲಿ ನಿಮ್ ತಂಗಿ ಮಧ್ಯೆ ಬರೋದು ಇನ್ನು ಎಲ್ಲಿವರೆಗೂ ನಡೆಯುತ್ತೆ?
ನಿನಗೆಷ್ಟು ಕೋಪ ಬೇಸರ ಇದೆಯೋ ಅದ್ರಗಿನ್ನ ಜಾಸ್ತಿ ಕೋಪ ನನಗೆ ಬರ್ತಾ ಇದೆ ಸುಮಾ. ಆದರೆ ನಾನು ಏನು ಮಾಡಲಿ, ನನಗೆ ಒಂದು ಅರ್ಥ ಆಗ್ತಿಲ್ಲ.
ನೀವು ಓಕೆ ಅನ್ನೋದಾದ್ರೆ ನಾನು ಒಂದು ಸಜೆಷನ್ ಕೊಡ್ಲಾ?
ಹ್ಞೂ ಹೇಳು, ಅದೇನಂತ.
ನೋಡಿ, ದಿನಾ ನಿಮ್ ತಂಗಿ ಇಲ್ಲಿಗೆ ಬಂದೇ ಬರ್ತಾಳೆ, ಅವಳು ಯಾವ ಕಾರಣಕ್ಕೂ ಮಿಸ್ ಮಾಡಲ್ಲ. ಇದರಿಂದಾಗಿ ನನಗನ್ಸೋ ಪ್ರಕಾರ ಅವಳ ಗಂಡ ಕಿರಣ್ಗೂ ಕೂಡ ತುಂಬಾ ಹಿಂಸೆ ಆಗಿರಬಹುದು. ನಾವು ಒಂದ್ಸಲ ಅವ್ರ ಹತ್ರನೂ ಮಾತಾಡ್ಬೇಕು ರೀ. ನೋಡಿ, ಅವ್ರ ಹತ್ರ ಮಾತಾಡಿ ಅವರು ಒಪ್ಪೋದಾದ್ರೆ ನಾವು ಎಲ್ಲರೂ ಸೇರಿ ಒಂದು ಪ್ಲಾನ್ ಮಾಡಬೇಕು. ಆ ಪ್ಲಾನ್ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಇಬ್ರು ಸೇರಿ ಕಿರಣ್ಗೆ ಫೋನ್ ಮಾಡಿ ಅವನನ್ನು ತಮ್ಮ ಪ್ಲಾನಲ್ಲಿ ಇನ್ವಾಲ್ವ್ ಮಾಡ್ಕೋತಾರೆ. ಮಾರನೇ ದಿನ ಸಂಜೆ ಮಾಮೂಲಿ ತರ ಸ್ವಾತಿ ತನ್ನ ತವ್ರ ಮನೆಗೆ ಹೊರಟು ನಿಂತಿರ್ತಾಳೆ.
ಸ್ವಾತಿ, ಇವತ್ತು ನಾನು ನಿನ್ನ ಜೊತೆ ನಿಮ್ಮ ಮನೆಗೆ ಬರ್ತೀನಿ.
ಏನು, ನೀವು ನನ್ನ ಜೊತೆ ಬರ್ತೀರಾ? ಚೆನ್ನಾಗಾಯ್ತು, ಸರಿ ಬನ್ನಿ ಹೋಗೋಣ. ಇಬ್ರು ಒಟ್ಟಿಗೆ ಸ್ವಾತಿ ತವ್ರ ಮನೆಗೆ ಹೋಗ್ತಾರೆ. ಮೊದಲೇ ಪ್ಲಾನ್ ಮಾಡಿರೋ ಪ್ರಕಾರ ಕಿರಣ್ ಒಂಥರ ಅಹಂಕಾರದಲ್ಲಿ ಮಾತಾಡೋಕ್ ಶುರು ಮಾಡ್ತಾನೆ.
ಇದೇನಿದು, ನಿಮ್ಮ ಮನೆಯೆಲ್ಲ ಈ ನಮ್ನಿ ಧೂಳು ಹಿಡ್ದಿದೆ, ಎಲ್ಲಿ ನೋಡಿದ್ರು ಧೂಳು ಧೂಳು. ಇಷ್ಟೆಲ್ಲ ಧೂಳು ನಮ್ಮ ಮನೇಲಿ ನಾನು ಯಾವತ್ತೂ ನೋಡಿಲ್ಲಪ್ಪ. ಅಲ್ಲ, ನಿಮ್ಮ ಮನೆಗೆ ಯಾರು ಮನೆ ಕೆಲಸದವರು ಬರಲ್ವಾ? ಅವ್ರ ಹತ್ರನಾದ್ರೂ ಕ್ಲೀನ್ ಮಾಡಿಸ್ಬೋದಲ್ವಾ?
ಸ್ವಾತಿ ಅಂತೂ ಆಶ್ಚರ್ಯವಾಗಿ ಗಂಡನ್ ಮುಖನೇ ನೋಡ್ತಾ ನಿಂತ್ಬಿಡ್ತಾಳೆ. ಯಾಕಂದ್ರೆ ಕಿರಣ್ ಈ ತರ ಎಲ್ಲ ಮಾತಾಡಿದ್ದು ಅವಳು ಯಾವತ್ತೂ ನೋಡೇ ಇರಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಅವನಿಗೆ ಊಟ ಕೊಡ್ತಾರೆ.
ಏನ್ ಸುಮಾ ಅವ್ರೆ, ಏನು ಈ ಥರ ಅಡುಗೆ ಮಾಡಿದ್ದೀರಾ? ನೀವೆಲ್ಲರೂ ಇದೇ ಥರ ಸಾದಾ ಸೀದಾ ಅಡುಗೆನೇ ಊಟ ಮಾಡೋದಾ ಯಾವಾಗಲೂ? ನನ್ನಿಂದ ಈ ಥರ ಸಾದಾ ಸೀದಾ ಊಟ ಮಾಡೋಕ್ಕಾಗಲ್ಲಪ್ಪ. ಓ ಮಾವ, ಒಳ್ಳೆ ಟೈಮಿಗೆ ಬಂದ್ರಿ. ಮಾವ, ನನಗೆ ನಿಮ್ಮ ಮನೆ ಈ ಸಾದಾ ಸೀದಾ ಅಡುಗೆ ಊಟ ಮಾಡೋಕ್ಕಂತೂ ಆಗಲ್ಲ. ಹಾಗಾಗಿ ನನಗೆ ಯಾವ್ದಾದ್ರು ಒಂದು ಒಳ್ಳೆ ರೆಸ್ಟೋರೆಂಟಿಂದ ಒಳ್ಳೆ ಅಡುಗೆನ ತರಿಸ್ಕೊಡಿ.
ಸರಿ ಹೇಳಿ ಅಂದ್ರೆ.
ಆ ರಾತ್ರಿಲಿ ಸ್ವಾತಿ ತಂದೆ ತುಂಬಾ ದೂರದ್ವರೆಗೂ ಹೋಗಿ ಅಳಿಯನಿಗೋಸ್ಕರ ಊಟ ತಗೊಂಡ್ ಬಂದು ಕೊಡ್ತಾರೆ. ಛೇ, ಇವ್ರಿಗೆ ಏನಾಗಿದೆ? ನಮ್ಮ ಮನೆಯವ್ರ ಜೊತೆ ಯಾವ ತರ ನಡ್ಕೋತಾ ಇದ್ದಾರೆ? ಊಟ ಎಲ್ಲ ಮುಗಿಸ್ಕೊಂಡು ಸ್ವಾತಿ ಮತ್ತೆ ಕಿರಣ್ ಇಬ್ರು ವಾಪಸ್ ಮನೆಗೆ ಹೋಗ್ತಾರೆ. ಇವತ್ ನಿಮಗೆ ಏನಾಗಿತ್ತು? ನಮ್ಮ ಮನೆಗೆ ಬಂದಾಗ ಯಾಕೆ ಹಾಗೆಲ್ಲ ನಡ್ಕೊಂಡ್ರಿ?
ಅಯ್ಯೋ, ಅದು ನನ್ನ ಅತ್ತೆ ಮಾವನ ಮನೆ ಕಣೆ. ಅಲ್ಲಿ ಹೋದಾಗ ನನಗಿಷ್ಟ ಬಂದಾಗ ನಾನು ನಡ್ಕೋತೀನಿ. ಏನಿವಾಗ?
ಅಲ್ಲ, ನೀವು ಮಾತಾಡಿದ್ದು, ನೀವು ನಡ್ಕೊಂಡಿದ್ ರೀತಿ ಬಗ್ಗೆ ನಿಮಗೇನು ಅನ್ನಿಸ್ತಾನೆ ಇಲ್ವಾ?
ಅಂಥದ್ದು ನಾನೇನೆ ಮಾತಾಡಿದೆ? ಸರಿಯಾಗೇ ಮಾತಾಡ್ದ್ನಲ್ಲ.
ಹೋಗಿ ಹೋಗಿ ನಿಮಗೆ ಹೇಳ್ತಾ ಇದ್ದೀನಲ್ಲ. ಛೇ, ಇವತ್ತು ನಿಮಗೆ ಏನಾಗಿದೆಯೋ ನನಗೊಂದು ಅರ್ಥ ಆಗ್ತಿಲ್ಲ. ನಿಮ್ಮ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ, ನಾನು ಹೋಗಿ ಮಲ್ಕೋತೀನಿ.
ಈ ಕಡೆ ಸ್ವಾತಿ ಮನೇಲೂ ಅಳಿಯ ನಡ್ಕೊಂಡಿದ್ದ ರೀತಿ ಬಗ್ಗೆ ಅವಳ ತಂದೆ ತಾಯಿ ತುಂಬಾ ಟೆನ್ಷನ್ ಆಗಿರ್ತಾರೆ.
ಅಲ್ಲಪ್ಪ, ನಿಮ್ಮ ಮಗಳು ದಿನಾ ಇಲ್ಲಿ ಬಂದು ಕೂತ್ಕೋತಾಳಲ್ಲ, ಅದರಿಂದ ಅವಳ ಗಂಡನಿಗೆ ಏನು ಅನ್ಸಲ್ಲ ಅನ್ಕೊಂಡಿದ್ದೀರಾ? ಅವ್ರಿಗೇನು ಬೇಜಾರಾಗಲ್ವಾ? ಗಂಡನ ಮನೆ ಕಡೆ ಅವಳು ಸ್ವಲ್ಪನೂ ಗಮನ ಕೊಡಲ್ಲ. ಅವಳು ನಾದ್ನೀರು ಯಾರಾದರೂ ಬರ್ತಿದ್ದಾರೆ ಅಂದರೆ ಇಲ್ಲಿಗೆ ಬಂದು ವಾಪಸ್ ಹೋಗೋದೂ ಇಲ್ಲ, ಇಲ್ಲೇ ಉಳ್ಕೊಂಡು ಬಿಡ್ತಾಳೆ. ಅದಕ್ಕೆ ಪಾಪ ಅವರಿಗೆ ಬೇಜಾರಾಗಿದೆ. ಆ ಬೇಜಾರಿಂದ ಇಲ್ಲಿ ಬಂದಾಗ ಈ ಥರ ಎಲ್ಲ ನಡ್ಕೊಂಡಿರ್ಬೋದು. ದಿನಾ ತವ್ರ ಮನೆಗೆ ಬಂದು ಕೂತ್ಕೊಳ್ತಾ ಇದ್ರೆ ಇನ್ನೇನಾಗತ್ತೆ, ಇಂಥದ್ದೇ ಆಗೋದು.
ತಂದೆ ತಾಯಿಗೂ ಇದು ಸರಿ ಅನ್ಸುತ್ತೆ. ಮಾರನೇ ದಿನ ಸಂಜೆ ಮಾಮೂಲಿ ತರ ಸ್ವಾತಿ ತನ್ನ ತವ್ರ ಮನೆಗೆ ಹೊರಟು ನಿಂತಿರ್ತಾಳೆ. ರೀ, ನನ್ನ ಮನೆಗೆ ಹೋಗಿ ಬರ್ತೀನಿ.
ಏನು, ನಿಮ್ಮ ಮನೆಗೆ ಹೋಗ್ತಾ ಇದೀಯಾ? ನಾನು ನಿನ್ನ ಜೊತೆ ಬರ್ತೀನಿ.
ಏನು, ನೀವು ಇವತ್ತು ನನ್ನ ಜೊತೆ ನಮ್ಮ ಮನೆಗೆ ಬರ್ತೀರಾ?
ಹಾಂ, ಇನ್ಮೇಲೆ ನೀನು ಯಾವತ್ತೇ ನಿಮ್ಮ ಮನೆಗೆ ಹೋದರೂ ನಾನು ನಿನ್ನ ಜೊತೆ ಬರ್ತೀನಿ.
ಅಯ್ಯೋ ದೇವ್ರೆ, ನಾನು ಒಬ್ಳೆ ಹೋಗೋಣ ಅನ್ಕೊಂಡ್ರೆ ಇವರು ಬರ್ತೀನಿ ಅಂತ ಇದಾರಲ್ಲ, ಏನ್ ಮಾಡ್ಲಿ ಇವಾಗ? ಏನು ಮಾಡೋಕ್ಕಾಗಲ್ಲ. ಮೊದಲೇ ಒಂದು ಸ್ವಲ್ಪ ಅಮ್ಮನಿಗೆ ಹೋಗಿ ವಿಷಯ ತಿಳಿಸ್ಬಿಡ್ತೀನಿ, ಹೇಳ್ಬಿಟ್ಟು ಆಮೇಲೆ ಹೋದ್ರಾಯ್ತು. ಸರಿ ರೀ, ನೀವು ಬನ್ನಿ ಹೋಗೋಣ. ಒಂದು ನಿಮಿಷ, ಈಗ ಬರ್ತೀನಿ. ದೇವ್ರೆ, ಇವತ್ತು ಅಲ್ಲಿ ಬಂದು ಇನ್ನೇನೇನು ಮಾತಾಡ್ತಾರೋ ಏನೇನು ಮಾಡ್ತಾರೋ. ಹಲೋ ಅಮ್ಮ, ನಾನೀಗ ಮನೆಗೆ ಹೊರಟಿದ್ದೆ, ಆದರೆ ಇವ್ರು ಬಂದು ಇವತ್ತು ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡ್ಲಮ್ಮ? ಅಯ್ಯೋ ಹೌದೇನೆ, ಇವತ್ತು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಳಿ ಅಂದ್ರು. ಅವ್ರಿಲ್ಲಿ ಬಂದು ಮತ್ತೆ ಉಲ್ಟಾ ಸೀದಾ ಮಾತಾಡೋದು ಮಾಡಿದ್ರೆ ಏನೇ ಮಾಡೋದು? ನಿನ್ನೆ ನೋಡ್ದಿಯಲ್ಲ ಪಾಪ ನಿಮ್ಮಪ್ಪ ಅವ್ರಿಗೋಸ್ಕರ ಆ ರಾತ್ರಿಲಿ ಎಷ್ಟು ದೂರ ಹೋಗಿ ಊಟ ಪಾರ್ಸಲ್ ತಗೊಂಡ್ ಬಂದ್ರು. ಅವ್ರಿಗೆ ಎಷ್ಟು ಸುಸ್ತಾಗಿರ್ಬೋದು, ನೀನೇ ಯೋಚನೆ ಮಾಡು. ಈಗ ನಾನು ಏನಮ್ಮ ಮಾಡ್ಲಿ? ನನಗೆ ಅಲ್ಲಿಗೆ ಬರ್ದೇ ಇರೋಕ್ಕಾಗಲ್ಲ, ಇವರು ನನ್ನ ಜೊತೆ ಬರ್ತೀನಿ ಅಂತ ಕೂತ್ಕೊಂಡಿದ್ದಾರೆ, ಏನ್ ಮಾಡ್ಲಿ ಹೇಳು? ಇನ್ನೇನ್ ಮಾಡೋಕ್ಕಾಗತ್ತೆ? ಅವ್ರಾಗೆ ಬರ್ತೀನಿ ಅಂತ ಹೇಳ್ತಾ ಇರ್ಬೇಕಿದ್ರೆ ಏನು ಮಾಡೋಕ್ಕಾಗಲ್ಲ. ಸರಿ, ಕರ್ಕೊಂಡ್ ಬಾ. ಸ್ವಾತಿ ಅನಿವಾರ್ಯವಾಗಿ ಗಂಡನ್ನು ಕರ್ಕೊಂಡು ತವ್ರ ಮನೆಗೆ ಹೋಗ್ತಾಳೆ.
ನಿಮ್ಮ ಮನೇಲಿ ತುಂಬ ಚಿಕ್ಕ ಟಿ ವಿ ಇಟ್ಕೊಂಡಿದ್ದೀರಲ್ಲ? ನನಗಂತೂ ನಮ್ಮ ಮನೇಲಿ ಅಷ್ಟು ದೊಡ್ಡ ಟಿ ವಿಲಿ ಟಿ ವಿ ನೋಡಿ ನೋಡಿ ಅಭ್ಯಾಸ ಆಗಿ ನನಗೆ ಚಿಕ್ಕ ಟಿ ವಿಗಳನ್ನೆಲ್ಲ ನೋಡಿದ್ರೆ ಅದು ಟಿ ವಿ ಅಂತಲೇ ಅನ್ಸಲ್ಲ, ನೋಡೋಕ್ಕೂ ಮನಸ್ಸಾಗಲ್ಲ. ಆದರೆ ಇಲ್ಲಿ ನಿಮ್ಮ ಮನೆ ಹಾಲು ತುಂಬ ಚಿಕ್ಕದಿದೆ, ಜಾಗನೂ ಕಡಿಮೆ ಇದೆ, ಹಾಗಾಗಿ ದೊಡ್ಡ ಟಿ ವಿ ಹಾಕಕ್ಕೂ ಬರಲ್ಲ.
ಸ್ವಲ್ಪ ಹೊತ್ತಾದ್ಮೇಲೆ ಸ್ವಾತಿ ತಂದೆ ಕಿರಣ್ಗೋಸ್ಕರ ಮೊದಲೇ ಒಳ್ಳೆ ರೆಸ್ಟೋರೆಂಟಿಂದ ಊಟನ ಪಾರ್ಸಲ್ ತಂದಿರ್ತಾರೆ. ಅದನ್ನ ಕಿರಣ್ಗೆ ಬಡಿಸಿಕೊಡ್ತಾರೆ. ಆದ್ರೆ ಅವತ್ತವನು ಆ ಊಟನ ಮಾಡಕ್ ರೆಡಿ ಇರಲ್ಲ.
ಮಾವ, ನಾನಿವತ್ತು ನೀವು ತಂದಿರೋ ಈ ಊಟನ ಮಾಡಲ್ಲ. ನಿನ್ನೆ ಅದು ಯಾವ ಹೋಟ್ಲಿಂದ ಎಲ್ಲಿಂದ ತಂದಿದ್ರು ಏನೋ, ಅದನ್ನು ಊಟ ಮಾಡಿ ನನ್ನ ಹೊಟ್ಟೆ ಎಲ್ಲ ಹಾಳಾಗ್ಬಿಡ್ತು ಗೊತ್ತಾ? ನನಗೆ ನೀವು ತಂದಿರೋ ಈ ಊಟನೂ ಬೇಡ, ಏನೂ ಬೇಡ. ನಾನಿವತ್ತು ಫ್ರೆಶ್ ಫ್ರೂಟ್ಸ್ ತಿಂತೀನಿ. ನನಗೋಸ್ಕರ ನೀವು ಇವತ್ತು ಫ್ರೆಶ್ ಫ್ರೂಟ್ಸ್ ತೊಗೊಂಡು ಬನ್ನಿ. ಅದರಲ್ಲಿ ಡ್ರ್ಯಾಗನ್ ಫ್ರೂಟ್, ಲಿಚಿ, ಆಮೇಲೆ ದಾಳಿಂಬೆ ಹಣ್ಣು ಅಂತೂ ಇರಲೇಬೇಕು.
ಮೊದಲೇ ಪ್ಲಾನ್ ಮಾಡಿರೋ ಪ್ರಕಾರ ಕಿರಣ್ ಮತ್ತೆ ಸುಮನ್ ಅಣ್ಣ ರವಿ ಇಬ್ರು ಮಾರ್ಕೆಟಿಗೆ ಹಣ್ಣು ತರಕ್ಕೆ ಅಂತ ಹೋಗ್ತಾರೆ.
ರವಿ, ನಾನು ಈ ಥರ ನಡ್ಕೊಂಡಿದ್ರಿಂದ ಪಾಪ ಅತ್ತೆ ಮಾವ ಏನು ಅಂದ್ಕೊಂಡ್ರೋ ಏನೋ, ಮಾವನಿಗಂತೂ ತುಂಬ ಬೇಜಾರಾಗಿರ್ಬೋದು. ನೀವೇ ಆಮೇಲೆ ಇದೆಲ್ಲ ನಮ್ಮದೇ ಪ್ಲ್ಯಾನು ಅಂತ ಅತ್ತೆ ಮಾವನಿಗೆ ಅರ್ಥ ಮಾಡಿಸಿ ಹೇಳಿ. ನೀವು ಏನೂ ಯೋಚನೆ ಮಾಡಬೇಡಿ, ನಾನು ಅಪ್ಪ ಅಮ್ಮನಿಗೆ ಎಲ್ಲ ಅರ್ಥ ಮಾಡಿಸ್ತೀನಿ.
ಇಬ್ರು ಫ್ರೂಟ್ಸ್ ತಗೊಂಡು ವಾಪಸ್ ಮನೆಗೆ ಹೋಗ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಸ್ವಾತಿ ಮತ್ತೆ ಕಿರಣ್ ಇಬ್ರು ಮನೆಗೆ ಹೋಗ್ತಾರೆ. ಇದಾದ್ಮೇಲಿಂದ ಸ್ವಾತಿಗೇನೆ ತವ್ರ ಮನೆಗೆ ಹೋಗ್ಬೇಕು ಅಂತ ಮನಸ್ಸಾಗ್ತಾ ಇರಲ್ಲ. ಯಾಕಂದ್ರೆ ಯಾವಾಗ್ಲೇ ಅವಳು ತವ್ರ ಮನೆಗೆ ಹೋಗೋ ವಿಷಯ ಎತ್ತಿದ್ರೆ ಸಾಕು, ತಕ್ಷಣನೇ ಕಿರಣ್ ಬಂದು ನಾನು ಬರ್ತೀನಿ ಅಂತ ನಿಂತ್ಕೊಂಡ್ ಬರ್ತಿರ್ತಾನೆ. ಹೀಗೆ ನಿಧಾನವಾಗಿ ಸ್ವಾತಿಯ ದಿನಾ ತವ್ರ ಮನೆಗೆ ಹೋಗೋ ಅಭ್ಯಾಸ ಕಡಿಮೆ ಆಗ್ತಾ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.